ಜೊತೆಯಲ್ಲಿ ನಾವೆಲ್ಲೇ ಇದ್ರೂ ಆಗಾಗ ಫೋನ್ಗಳ ಮೂಲಕ ನಮ್ಮ ಆರೋಗ್ಯ ಮತ್ತೆ ನಮ್ಮ ಜಾತವನ್ನ ವಿಚಾರಿಸ್ತಾ ನಮ್ಮ ಬಹಳ ದೊಡ್ಡ ಆರ್ಥಿಕ ಶಕ್ತಿಯಾಗಿ ನಿಂತಹ ಬಾಲಸ್ವಾಮಿ ಕೊಡ್ಲೆಣ್ಣವರು ಎಲ್ಲರಿಗೂ ಕೂಡ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತಾ ಇರ್ತೀನಿ. ಆಗಾಗ ಮೆಸೇಜ್ಗಳ ಮೂಲಕ ನಮ್ಮನ್ನು ಎಚ್ಚರಿಸ್ತಾ ಇದ್ದಂತಹ ಮಾರಪ್ಪಣ್ಣವರು, ಅಮ್ಮಣ್ಣವರು ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಈಗ ನನ್ನ ಮುಖ್ಯವಾದ ನನ್ನ ಮಾತಿನ ವಿಚಾರಕ್ಕೆ ಬರೋದಾದ್ರೆ, ತುಂಬಾ ಜನ ನಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ, ಬಹುಶಃ ಇದು ಮಾಜಿ ಸಚಿವ ಆಂಜನೇಯವರು ಹುಟ್ಟಾಕಿದಂತಹ ಪ್ರಶ್ನೆ ಇದು, ಅದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಏನು ಅಂತಂದ್ರೆ, ಕೇಳಿಸ್ತಾ ಇದೆಯಲ್ಲ ಹಿಂದ್ಗಡೆ ಲಾಸ್ಟ್ಗೆ ಕೊನೆವರೆಗೂ ಕೇಳಿಸ್ತಾ ಇದೆಯಾ? ಓಕೆ ಓಕೆ, thank you. ಈಗಾಗಲೇ ರಾಜ್ಯದಲ್ಲಿ ಸಮೀಕ್ಷಾ ಕಾರ್ಯ ನಡೀತಾ ಇದೆ, ನಾವೆಲ್ಲರೂ ಹೆಚ್ಚಾಗಿ ಅದರಲ್ಲಿ ತೊಡಗಿಸ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ಯಾವುದೇ ಜಯಂತಿ ಕಾರ್ಯಕ್ರಮಗಳು ಬೇಡ, ಹೋರಾಟಗಳು ಬೇಡ, ಹಾರಾಟಗಳು ಬೇಡ, ಮತ್ತೊಂದು ಮಗದೊಂದು ಏನು ಬೇಡ. ಎಲ್ಲರೂ ಕೂಡ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಿ ಅದನ್ನ ಸಂಪೂರ್ಣವಾಗಿ ಪೂರೈಸುವಂತ ಒಂದು ಕೆಲಸವನ್ನ ಮಾಡೋಣ ಅಂತ ಶುರು ಮಾಡುದು. ಬಹಳ ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಳಿದ್ದವರು, ಅದ್ರ ಬಗ್ಗೆ ನನ್ ತಕರಾರಿಲ್ಲ. ಆದ್ರೆ ತಕರಾರು ಮಾಡ್ಲೇಬೇಕು ಅನ್ನೋರು ಇದನ್ನ ತುಂಬಾ ಹೆಚ್ಚಾಗಿ ಹೇಳ್ತಾ, ಈ ಹೋರಾಟ ಯಾಕೆ ಬೇಕು ನಮ್ದು ಅನ್ನುವಂತ ಒಂದು ಪ್ರಶ್ನೆಯನ್ನ ನಮ್ಗೆ ಆಗಾಗ ಆಗಾಗ ಕೇಳ್ತಾ ಇರ್ತಾರೆ, ಸ್ವಲ್ಪ ಡಿಸ್ಟರ್ಬ್ ಮಾಡಕ್ ನೋಡ್ತಾ ಇರ್ತಾರೆ. ನಾನು ಹೇಳೋದು, ನಮ್ಮ ಹೋರಾಟ ಶುರುವಾಗಿದ್ದು ಯಾಕೆ ಮತ್ತು ಹೇಗೆ ಅನ್ನೋದು ಅರ್ಥ ಆಗ್ಬಿಟ್ಟಿದ್ರೆ ಬಹುಶಃ ಇಂಥ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇರ್ಲಿಲ್ಲ, ನಮ್ಗೆ ಯಾರು ಕೇಳ್ತಾ ಇರ್ಲಿಲ್ಲ. ಯಾವುದೇ ಒಂದು ಹೋರಾಟ ಪ್ರಾರಂಭ ಆಗ್ತಾ ಇದೆ ಅಂತಂದ್ರೆ ಅದು ಯಾಕೆ ಶುರುವಾಗಿದೆ, ಎಂತ ಸಂದರ್ಭದಲ್ಲಿ ಶುರುವಾಗಿದೆ, ಯಾರು ಶುರು ಮಾಡಿದ್ರು, ಏನಾದ್ರು ಉದ್ದೇಶ ಇತ್ತು ಅಂತ ಅರ್ಥ ಮಾಡ್ಕೊಂಡು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕೇ ಹೊರತು ಎಲ್ಲ ಹೋರಾಟಗಳನ್ನು ಒಂದೇ ಕಣ್ಣಿಂದ ನೋಡಕ್ ಆಗಲ್ಲ. ಇದು ಒಳ ಮೀಸಲಾತಿ ಹೋರಾಟವೇ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಒಳ ಮೀಸಲಾತಿ ಹೋರಾಟಕ್ಕಿಂತಲೂ ನಾವು ಹೆಚ್ಚು ಒತ್ತು ಕೊಟ್ಟಿದ್ದು ಬೇರೆ ವಿಷಯ. ಮುಖ್ಯವಾಗಿ ಈ ಹೋರಾಟ ಒಳ ಮೀಸಲಾತಿ ಹೋರಾಟನಲ್ಲ ಅಂತ ನೀವು ಡಿಸೈಡ್ ಮಾಡಿದ್ರೆ ನಂಗೇನು ಬೇಸರ ಆಗೋದಿಲ್ಲ. ಕಳೆದ 35 ವರ್ಷಗಳ ಒಳ ಮೀಸಲಾತಿ ಹೋರಾಟವನ್ನು ನೀವು ಹೈಜಾಕ್ ಮಾಡಿದ್ರಿ. ನಾನು ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿ ಹೋರಾಟವೇ ಅಲ್ಲ ನಂದು. ಹೌದೇನಪ್ಪ?
ಅಲ್ಲ,
ನಮ್ದು ಒಳ ಮೀಸಲಾತಿ ಹೋರಾಟ ಬೇಕಿತ್ತ? ಯಾವ ಹೋರಾಟ ಆಗಿತ್ತು?
ಬ್ಯಾಕ್ಲಾಗ್ ಹುದ್ದೆಗಳು.
ಸರ್ಕಾರದ ದುರಾಂಕಾರವನ್ನ ತಡೆಯುವಂತ ಹೋರಾಟ ಆಗಿತ್ತು ನಮ್ದು. ಎಚ್.ಸಿ. ಮಹದೇವಪ್ಪನ ದರ್ಪವನ್ನ ಮುರಿಯುವಂತ ಹೋರಾಟ ಆಗಿತ್ತು ನಮ್ದು. ಪರಮೇಶ್ವರ್ ಅವರ ಉದ್ದಟತನವನ್ನ ತಡೆಯುವಂತ ಹೋರಾಟವಾಗಿತ್ತು ನಮ್ದು. ನಾನು ಮಾದಿಗ ಅಂತ ಹೇಳ್ಕೊಂಡು ಅಸಹಾಯಕರಾಗಿ ಕ್ಯಾಬಿನೆಟ್ಗಳಲ್ಲಿ ಮಾದಿಗರ ಪರವಾಗಿ ಮಾತಾಡದೇ ಇರುವಂತಹ ನಾಲಾಯಕ್ ಸಚಿವರಿದಾರಲ್ಲ, ಅವರ ಮುಖವಾಡವನ್ನು ಕಳಚುವಂತ ಹೋರಾಟ ಆಗಿತ್ತು ನಮ್ದು. ನಮ್ದು ಒಳ ಮೀಸಲಾತಿ ಹೋರಾಟವೇ ಅಲ್ಲ, ಹೌದಾ?
ಹೌದು.
ಎಲ್ಲ ಭೀಮ ಸೈನಿಕರು ಗೊತ್ತಿರಲಿ. 35 ವರ್ಷಗಳ ಹೋರಾಟವನ್ನ ನೀವು ಒಬ್ಬರೇ ನಡ್ಕೊಂಡು ಹೋಗ್ತಾ ಇದ್ರ ಅಲ್ಲ, ನಮ್ದು ಒಳ ಮೀಸಲಾತಿ ಹೋರಾಟವೇ ಅಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ತುಂಬಾ ಸಲ ಕ್ಲಿಯರ್ ಮಾಡಿದ್ದೀನಿ, ಮತ್ತೆ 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 ಪ್ರಶ್ನೆ. ಈ ಹೋರಾಟ ಪ್ರಾರಂಭ ಆಗಿದ್ ಯಾಕೆ ಹೇಳಿದ್ದೀನಿ ತುಂಬಾ ಸರಿ.
ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ನಂತರ ತಕ್ಷಣ ನಾವೇನು ಬೀದಿಗಿಳಿದವರಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ನಂತರ ರಾಯಚೂರು ಸೇರಿದಂತೆ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತನ್ನಿ ಅನ್ನುವಂಥ ಒತ್ತಾಯದ ಸಮಾವೇಶಗಳು ನಡೀತು. ಬೀದಿ ಹೋರಾಟಗಳಲ್ಲ, ಸಮಾವೇಶಗಳು. ರಾಯಚೂರಿನ ಸಮಾವೇಶದಲ್ಲಿ ನಾನು ಕೂಡ ಭಾಗವಹಿಸಿದೆ, ಅಲ್ಲನ್ನ ಭಾಗವಹಿಸಿದೆ. ಏನಲ್ಲಿ ಒತ್ತಾಯ ಇದ್ದು ಒಳ ಮೀಸಲಾತಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ನೆಪ ಹೇಳಬೇಡಿ ಅಂತ. ನಾವು ಸುಮ್ಮನೆ ಇದ್ದೀವಿ. ಮೂಲತಃ ನಾನು ಒಳ ಮೀಸಲಾತಿಯ ಮುಂಚೂಣಿ ನಾಯಕ ಅಲ್ಲ, ಈಗಲೂ ಅಲ್ಲ. ನಾನು ಒಳ ಮೀಸಲಾತಿ ಎಲ್ಲೇ ಹೋರಾಟ ನಡೆದಿರಲಿ ಅಲ್ಲಿ ನಾನು ಇರ್ತಿದ್ದೆ ಹೊರತು ನಾನು ಮುಂಚೂಣಿ ನಾಯಕ ಅಲ್ಲ, ಇವತ್ತಿಗೂ ಅಲ್ಲ, ಇನ್ನು ಮುಂದಕ್ಕೂ ಅಲ್ಲ. ಯಾರು ಆತಂಕ ಪಡೋ ಅಗತ್ಯ ಇಲ್ಲ. ನಾನು ಈ ರೀತಿಯಾದಂತಹ ಒಳ ಮೀಸಲಾತಿ ಹೋರಾಟದ ನಾಯಕನಾಗಿ ಫ್ಯೂಚರ್ ಇಡೀ ಜೀವಮಾನ ಪೂರ್ತಿ ಬೀದಿಲಿ ನಿಲ್ಲುವಂತ ವ್ಯಕ್ತಿ ಅಲ್ಲ. ನನ್ನ ಕನಸೇ ಬೇರೆ. ನನ್ನ ಇಡೀ ಸಮುದಾಯವನ್ನ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳನ್ನಾಗಿ ಮಾಡಬೇಕು, ಹಣವಂತರನ್ನಾಗಿ ಮಾಡಬೇಕು, ದೊಡ್ಡ ದೊಡ್ಡ ಡೆವಲಪರ್ಗಳನ್ನಾಗಿ ಮಾಡಬೇಕು ಅನ್ನೋದು ನನ್ನ ಜೀವನದ ಕನಸು. ನನ್ನ ಕೆಲಸವನ್ನು ಮಾಡ್ತಾ ಇದ್ದೀನಿ ಕೂಡ. ನಾನು ಇಡೀ ತಂಡ ಕೇಳಿದ್ದೀನಿ, ಈ ಜಾಥಾ ಮುಗಿದ ಮೇಲೆ ನಾವೆಲ್ಲರೂ ಕೂಡ ಒಳ್ಳೊಳ್ಳೆ ಎಂಟರ್ಪ್ರೈನರ್ ಆಗ್ಬೇಕು ಹೊರತು ಬೀದಿ ಹೋರಾಟದ ಕಾಲ ಕಳೆಯುವಂಥದ್ದು ಅಲ್ಲ ನಮ್ದು. ಬಾಬಾ ಸಾಹೇಬ್ ಅದನ್ನು ಹೇಳ್ಕೊಟ್ಟಿಲ್ಲ. ಆದ್ರೆ ಈ ಹೋರಾಟ ಅಗತ್ಯ ಮತ್ತು ಅನಿವಾರ್ಯ ಯಾಕಾಯ್ತು? ನಾನು ಯಾಕೆ ಕೋಟ್ಯಾಂತರ ರೂಪಾಯಿ ಮಾಡ್ಬೋದಾದಂತ ಬಿಸ್ನೆಸ್ ಬಿಟ್ಟು 3 ತಿಂಗಳಿಂದ ಇಲ್ಲಿ ಕೂತಿದ್ದೀನಿ? ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಿಮ್ಮಲ್ಲಿ ಪ್ರಾರ್ಥನೆ. ನಾವೆಲ್ಲರೂ ಇಡೀ ರಾಜ್ಯದಾದ್ಯಂತ ಒಳ ಮೀಸಲಾತಿ ಹೋರಾಟದ ಆಗಸ್ಟ್ 1ನೇ ತಾರೀಕಿನ ನಂತರ ಮಾಡ್ತಿರುವಾಗ ಏಕಾಏಕಿಯಾಗಿ ಮೊದಲನೇ ಸಾರಿಗೆ ಪರಮೇಶ್ವರ್ ಅವರು, ಗೃಹ ಇಲಾಖೆಯ ಮಂತ್ರಿ ಪರಮೇಶ್ವರ್ ಅವರು ಆಡಳಿತಾತ್ಮಕವಾದ ದೃಷ್ಟಿಯಿಂದ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಹೊಸದಾಗಿ ನೇಮಕಾತಿಗಳನ್ನ ನಾವು ಮಾಡಬೇಕಾಗಿದೆ ಅಂತ ಬಂದ್ರು. ಪಿತ್ತ ನೆತ್ತಿಗೇರ್ತು ನಮ್ಗೆ. ಈಗಾಗಲೇ ಅಮ್ಮ ಮಾತಾಡಬೇಡಿ ಮಲ್ಲಿ, ಈಗಾಗಲೇ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಏದೋ ಅವ ಇಲ್ಲ, ಅವಾಗ ಸಾರಿ, ಅವಾಗ ಇನ್ನೂ ಬೈ ಎಲೆಕ್ಷನ್ ಇರ್ತಿರ್ಲಿಲ್ಲ. ಬೈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ನಾವು ಧಿಕ್ಕರಿಸಬೇಕು ಅನ್ನುವಂತ ನಿರ್ಣಯವನ್ನ ಕೈಗೊಳ್ತಾ ಇದ್ವಿ. ಆ ನಿರ್ಣಯವನ್ನ ಕೈಗೊಳ್ಳುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು, ಸಂತೋಷ್ ಲಾಡ್ ಅವರು, MLCಗಳು, ಉಳಿದಂತೆ MLAಗಳೆಲ್ಲರೂ ಕೂಡ ನಮ್ಮ ನಾಯಕರನ್ನು ಓಲೈಸಿ ನಾವು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೋತೀವಿ, ಒಳ ಮೀಸಲಾತಿ ಜಾರಿ ಆಗೋವರೆಗೂ ಯಾವುದೇ ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ, ಪ್ರಮೋಷನ್ ಏನು ಮಾಡಲ್ಲ, ನಮ್ಮ ನಂಬಿ ಈ ಸಾರಿ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಲಿಸಿ ಅಂತ ಕೇಳ್ಕೊಂಡು ಎಲ್ಲ ನನ್ನ ನಾಯಕರು ಕೂಡ ನಿರ್ಧಾರ ಮಾಡಿದ್ರು. ನಾವು ಸಿದ್ದರಾಮಯ್ಯನವರು ನಂಬೋಣ ಅಂತ ಹೇಳಿದ್ರು. 3 ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಟ್ರು. ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ಮಾದಿಗರು ಅವತ್ತು ಕೈ ಕೊಟ್ಟಿದ್ರೆ ಈ 3 ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ದಿಕ್ಕಾಪಾಲ ಕೊಟ್ಟೋಗ್ತಿತ್ತು. ಅವರ ಗೆದ್ದಿದ್ದಾರೆ ಅಂತಂದ್ರೆ ಅದು ಮಾದಿಗರು ನಾಯಕರು ಕೊಟ್ಟಂತ ಭಿಕ್ಷೆ ಅದು. ಇದನ್ನ ಯಾರು ಕೂಡ ಅಲಗಡೆಗೆ ಆಗೋದಿಲ್ಲ. 28,000 ಓಟ್ಗಳಿಂದ ಸಂಡೂರಿನಲ್ಲಿ ಮಾದಿಗರು ಎದುರಾಕೊಂಡು ಕಾಂಗ್ರೆಸ್ ಗೆದ್ಬಿಡಕ್ಕಾಗ್ತಿತ್ತಾ? ಶಿಕಾವಲ್ ಗೆದ್ದು ಬಿಡ್ತಿತ್ತಾ? ಚನ್ನಪಟ್ಟಣದಲ್ಲಿ ಗೆದ್ದು ಬಿಡ್ತಿತ್ತಾ? ಗೆದ್ದಿದ್ದು ಈ ಸಮುದಾಯದ ಕೃಪಾ ಭಿಕ್ಷೆಯಿಂದ. ಆದ್ರೆ ಈ ಕಾಂಗ್ರೆಸ್ ನಾಯಕರು ಏನ್ ಮಾಡಿದ್ರು? ಚುನಾವಣೆ ಮುಗಿದ ನಂತರವೇ ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ರು. 28ನೇ ತಾರೀಕು 10ನೇ ತಿಂಗಳು 2024ರಲ್ಲಿ ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ರು. ಮಾಡಿದ ನಂತರ ಪರಮೇಶ್ವರ್ ಅವರು ನೇಮಕಾತಿ ಪ್ರಕ್ರಿಯೆಗೆ ಹೋದ್ರು.
ಇದೆಂತ ದುರಾಂಕಾರ ನಿಮಗೆ? ಸಾಮಾಜಿಕ ಜಾಲತಾಣಗಳ ಮೂಲಕ ಅಷ್ಟೇ ಅಲ್ಲ, ನೇರವಾಗಿ ಸರ್ಕಾರಕ್ಕೆ ಹೋಗುವಂಥದ್ದು, ಪತ್ರ ಕೊಡುವಂಥದ್ದು, ಮಾತಾಡುವಂಥದ್ದು, ಅವ್ರಿಗೆ ಧಮಕಿ ಹಾಕೋ ಎಲ್ಲವನ್ನೂ ಮಾಡಿದ್ದೀವಿ. ಆದ್ರೂ ಕೂಡ ಆ ನೇಮಕಾತಿ ಪ್ರಕ್ರಿಯೆಯನ್ನ ಮುಂದುವರಿಸೋದು. ಆ ನಂತರ ನೋಡಿದ್ರೆ ಬ್ಯಾಕ್ಲಾಗ್ ಕೈ ಇಕ್ಕಿದ್ದಾರೆ ಎಚ್ ಸಿ ಮಾದೇವಪ್ಪ. ಎಚ್ ಸಿ ಮಾದೇವಪ್ಪ ಕೊಡೋದ ಕಾರಣ ಏನು? ಹೈಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಅನ್ನು ನಾವು ಧಿಕ್ಕರಿಸಕ್ಕಾಗಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ, ಹಾಗಾಗಿ ನಾವು ಬ್ಯಾಕ್ಲಾಗ್ ಉದ್ಯೋಗಗಳನ್ನ ತುಂಬಬೇಕು ಅಂತೆ. ಬಿಬಿಎಂಪಿ ಎಲೆಕ್ಷನ್ ನಡೆಯುತ್ತ ಬೆಂಗಳೂರಲ್ಲಿ 10 ವರ್ಷದಿಂದ ಹೈಕೋರ್ಟ್ ಆರ್ಡರ್ ಮಾಡ್ತಾ ಇದೆ, ಯಾಕೆ ತುಂಬಲಿಲ್ಲ? ಯಾಕೆ ಕೋರ್ಟ್ ಆರ್ಡರ್ಗೆ ಎದುರ್ಕೊಳ್ಳಿಲ್ಲ ನೀವು? ಹಲವಾರಿಂದ ಆದೇಶಗಳು ಹೈಕೋರ್ಟ್ಗಳು ಕೊಡ್ತಾನೆ ಇದಾವೆ, ಯಾಕೆ ಮಾಡಕ್ಕಾಗಿಲ್ಲ? ರಾಜ್ಯದಾದ್ಯಂತ ZPTP ಚುನಾವಣೆಗಳನ್ನು ನಡೆಸಿ ಅಂತ ಹೈಕೋರ್ಟ್ ಆದೇಶ ಮಾಡಿದೆ, ಯಾಕೆ ಮಾಡಲಿಲ್ಲ? ಹಾಗಾದ್ರೆ ಅದಕ್ಕೆಲ್ಲ ಅಫಿಡವಿಟ್ ಹಾಕೋದಕ್ಕೆ ನಿಮಗೆ ಮಾರ್ಗಗಳು ಹೆಂಗಿದಾವೆ? ಈ ಒಲೆಮಾದಿಗರ ಉದ್ಯೋಗದ ವಿಚಾರಕ್ಕೆ ಬಂದ್ರೆ ಮಾತ್ರ ಹೈಕೋರ್ಟ್, ಬೇರೆ ವಿಚಾರಕ್ಕೆ ಅಫಿಡವಿಟ್. ನಾವಾಗ ನೇರವಾಗಿ ಹೇಳಿದ್ದು ಒಂದೇ ಮಾತು, ಒಳ ಮೀಸಲಾತಿ ಜಾರಿ ಇಲ್ಲದೆ ನಿಮ್ಮಪ್ಪನ ಮಕ್ಕಳಾಗಿದ್ರೆ ನೀವು ಬ್ಯಾಕ್ಲಾಗ್ಗಳನ್ನ ತುಂಬಿ ಅದ ಹೆಂಗ್ ರಸ್ತೆ ಓಡಾಡ್ತೀರೋ ಓಡಾಡಿ ಬೂಟ್ನಾಗ ಹಾಕ್ತೀವಿ ಅಂತಾನೆ ಹೇಳಿದ್ದು, ತಪ್ಪೇನಿಲ್ಲ. ಈಗ ಅಮ್ಮನವ್ರು ಇಲ್ಲಿ ಮಾತಾಡ್ತಾ ಹೇಳಿದ್ರು, ಯಾರಾದ್ರೂ ಒಳ ಮೀಸಲಾತಿಯಿಂದ ಹೋರಾಟದಿಂದ ದುಡ್ಡು ತಿಂದಿದ್ದೀನಿ ಅಂತಂದ್ರೆ ಎಕ್ಕಡದಾಗ ಹಾಕ್ಬೇಕು ಅಂತ. ನಾನು ಆ ಮಾತನ್ನ ಒಪ್ಕೋತೀನಿ, ಪುರಸ್ಕರಿಸ್ತೀನಿ, ಅವ್ರ ಮಾತಿನ ಹಿಂದೆ ನಿಂತ್ಕೋತೀನಿ. ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯನ್ನ ಹೀಗಿಳಿದಾಗ ಕೆರೆದಾಗ ಹಾಕ್ಬೇಕು ಅಂತ ಮನ್ಸು ಬರ್ತದೆ. 40 ಲಕ್ಷ ಜನ ನನ್ನ ಮಾದಿಗ ಸಮುದಾಯದ ಯುವಕರ ಬಾಳಿಗೆ ಬೆಂಕಿ ಆಗ್ತಾ ಇದ್ರೆ ನನಗ ಅವ್ನ ಕಾಲು ಮುಗಿಲ್ಲ, ಮೆಟ್ಟಾಗೆ ಹಾಕೋದು ಏನ್ ತಪ್ಪಾಗತ್ತೆ? ಯಾರು ಹೇಳಿದ್ರು ಕೂಡ ಈ ನನ್ನ ವಾದದಿಂದ ನಾನು ಹಿಂದೆ ಬರೋದಿಲ್ಲ. ಇದರಿಂದ ಏನ್ ನಷ್ಟ ಇಲ್ಲ. ಸರ್ಕಾರದ ದುರಹಂಕಾರದ ವಿರುದ್ಧವಾಗಿ, ಅವರ ಅಹಂಕಾರದ ವಿರುದ್ಧವಾಗಿ, ಅವರ ದಲಿತ ಏನೋ ಮಾದಿಗ ಪರವಾದಂತ ಮುಖವಾಡ ಇದೆಯಲ್ಲ, ಅದನ್ನ ಕಳಚೋದಕ್ಕೋಸ್ಕರ ನೀವು ಬ್ಯಾಕ್ಲಾಗ್ಗಳನ್ನ ಹೆಂಗ್ ತುಂಬ್ತಿರೋ ತುಂಬಿ ನೋಡೇ ಬಿಡ್ತೀವಿ ಅಂತ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದು. ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಅಲ್ಲ, ಒಳ ಮೀಸಲಾತಿ ಜಾರಿ ಮಾಡಿ ಅನ್ನೋ ಕೂಗೆದ್ದಿರೋದು ಯಾಕೆ ಅಂತಂದ್ರೆ, ನೀವು ಬ್ಯಾಕ್ಲಾಗ್ ತುಂಬೋದಾದ್ರೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಬ್ಯಾಕ್ಲಾಗ್.